ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಅಥಣಿಯಲ್ಲಿಯ ಪುನೀತ್ ಬಾರ್ ಎದುರಿಗೆ ವಿಜಯಪುರ ರೋಡ್ ಅಂಬೇಡ್ಕರ್ ಸರ್ಕಲ್ ಹತ್ತಿರ ಕೇರಳದ ಒಂದು ರಾಯಲ್ ಬೇಕರಿ ದಿನಾಂಕ ಇಪ್ಪತ್ತೆರಡು ಜನವರಿ ಇಪ್ಪತ್ನಾಲ್ಕರಂದು ಪ್ರಾರಂಭವಾಗಿದೆ. ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿ ಅದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ಇಲ್ಲಿ ಒಮ್ಮೆ ಭೇಟಿ ಕೊಡಿ. ರಾಯಲ್ ಬೇಕರಿಯಲ್ಲಿ ತರತರಹದ ಬೇಕರಿ ಐಟಮ್ಸ್ಗಳು, bread, cake, cold cake, puffs, ಖಾರಿ, ಇನ್ನೂ ಅನೇಕ ತರಹದ ಸ್ವೀಟ್ಸ್ಗಳು ಲಭ್ಯ ಇವೆ. ಮತ್ತು ವಿಶೇಷ ಸಭೆ ಸಮಾರಂಭಗಳಿಗೆ ಕೇಕ್ ಮತ್ತು ಸ್ವೀಟ್ಸ್ ತಯಾರು ಮಾಡಲಾಗುತ್ತದೆ. ಫ್ಯಾನ್ಸಿ ಕೇಕ್ಗಳನ್ನು ಮಾಡಲಾಗುತ್ತದೆ. ಈ ಉದ್ಘಾಟನಾ ಸಮಾರಂಭದಲ್ಲಿ ಮುಫ್ತಿ ಜಾವೇದ್ ಸಾಹೇಬ್ ಮತ್ತು ಖ್ಯಾತ ಉದ್ಯಮಿದಾರರಾದ ಮುಜಾಹಿದ್ ಮಾಸ್ಟರ್, ಬೇಕರಿ ಮಾಲೀಕರಾದ ರಜಾಕ್ ಸಲೀಂ ಸಮದ್ ಉದ್ಘಾಟನೆಯನ್ನು ಮಾಡಿದರು. ಈ ಸಂದರ್ಭದಲ್ಲಿ Habib master, Rahid master, Salman master, Harishi master ಮತ್ತು ಅನೇಕ ಗಣ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಅಥಣಿಯಿಂದ ವರದಿಗಾರರು ಅಬ್ದುಲ್ ರೆಹಮಾನ್ ಸಣದಿ.